ಎಚ್ ಡಿ ದೇವೇಗೌಡರು ಗುಣಮುಖರಾಗಲೆಂದು ಚಾಮರಾಜೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಶೀಘ್ರ ಗುಣಮುಖರಾಗಲೆಂದು ಹಾರೈಸಿ ಕರ್ನಾಟಕ ಸೇನಾ ಪಡೆ ವತಿಯಿಂದ ನಗರದಲ್ಲಿ ಶ್ರೀ ಚಾಮರಾಜೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಈಡುಗಾಯಿ ಒಡೆದು ಪ್ರಾರ್ಥಿಸಲಾಯಿತು. ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷ ಚಾರಂ ಶ್ರೀನಿವಾಸ್ ಗೌಡ ಅವರ ನೇತೃತ್ವದಲ್ಲಿ ಎಚ್ ಡಿ ದೇವೇಗೌಡರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಚಾಮರಾಜೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀನಿವಾಸಗೌಡ ಮಾತನಾಡಿ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಶೀಘ್ರ ಗುಣಮುಖರಾಗಲೆಂದು ಹಾರೈಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಎಚ್ ಡಿ ದೇವೇಗೌಡರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ವಿಶೇಷ ಪೂಜೆ ಸಲ್ಲಿಸಿ ಈಡುಗಾಯಿ ಒಡೆದು ಪ್ರಾರ್ಥಿಸಲಾಯಿತು ಎಂದರು. ಈ ಸಂದರ್ಭದಲ್ಲಿ ಪಣ್ಯದ ಹುಂಡಿ ರಾಜು, ರವೀಂದ್ರ ಚಂದ್ರಪ್ರಸಾದ್ ಕಹಳೆ, ಚಿನ್ನಸ್ವಾಮಿ, ರಘು, ಮಹೇಶ್ ಗೌಡ, ಶಿವಣ್ಣ, ಲೋಕೇಶ್, ಮುತ್ತುರಾಜ್, ಮಾದೇಶ್, ರಾಜಣ್ಣ, ರಾಜ್ ರಾಜ್ ರಾಜಪ್ಪ, ಜಗದೀಶನ್, ಮಹೇಶ್, ಮಾದೇಶ್, ನಾಗೇಂದ್ರ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower T V, ಚಾಮರಾಜನಗರ.
ಹಾಂ,
ಮಾತಾಡೋದಾ? ಇವತ್ತು ನಮ್ಮ ಕನ್ನಡಿಗ ಪ್ರಧಾನಿ ಹೌದು ಶ್ರೀಮಾನ್ ಎಚ್ ಡಿ ದೇವೇಗೌಡರು ಅವರು ಇತ್ತೀಚೆಗೆ ಅನಾರೋಗ್ಯದ ಕಾರಣ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತೇಳಿ ನಾವು ಚಾಮರಾಜನಗರದ ಕನ್ನಡಪರ ಸಂಘಟನೆ ಎಲ್ಲ ಮುಖಂಡರುಗಳು ಇವತ್ತು ಬಂದು ಬೆಳಗ್ಗೆ ಶ್ರೀ ಚಾಮರಾಜ ಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಪೂಜೆಯನ್ನು ಮಾಡಿಸಿ ಶ್ರೀ ಎಚ್ ಡಿ ದೇವೇಗೌಡರು ಆದಷ್ಟು ಬೇಗ ಚೇತರಿಕೆಯಿಂದ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬರಲಿ, ಅವರ ಸೇವೆ ಈ ರಾಜ್ಯಕ್ಕೆ ನಿರಂತರವಾಗಿರಲಿ ಮತ್ತು ಅವರ ಮಾರ್ಗದರ್ಶನ ಈ ರಾಜ್ಯಕ್ಕೆ ನಿರಂತರವಾಗಿರಲಿ ಅಂತ ಪ್ರಾರ್ಥಿಸಿ ಚಾಮರಾಜೇಶ್ವರನ ಪ್ರಾರ್ಥನೆಯನ್ನ ಮಾಡಿ ಇವತ್ತು ನಾವು ಶ್ರೀ ಎಚ್ ಡಿ ದೇವೇಗೌಡರ ಹೆಸರಿನಲ್ಲಿ ವಿಶೇಷವಾದಂಥ ಪೂಜೆಯನ್ನ ನಾವು ಸಲ್ಲಿಸಿದ್ವಿ.
ಬೇಕಾಗಿದೆ. ಹಿಡಿಯ ಬರ್ತೀರಾ?
ನಾವು ಹೊಡಿತೀವಿ. ಓಕೆ, ಎಲ್ಲಿ ಇಡಿಗೆ.
ಇಲ್ಲ, ಇಲ್ಲೇ ಅದ.
ನಾವು
ಕಟ್ಟಲೆ ಅದಲ್ಲ.